ಹೆಂಗ ನೋಡಿ ಎತ್ತುಗಳು, ಏನು ಭಾರಿ ಎತ್ತುಗಳು ಇವೆಲ್ಲ. ಹಾಂ, ಯಾರವಣ್ಣ ಇವ?
ನಾವು ಟೈರ್ಗಿದೆ ಅಣ್ಣ ಕೊಡ್ಗೇಳಿ ಪುಟ್ಟಣ್ಣವ್ರಿಗೂ.
ಪುಟ್ಟಣ್ಣ ಅವ್ರದ್ದು. ಕೊನೆಯಲ್ಲ ಅಲ್ಲ,
ಮಾದೇ ಕೊಡಿಗೆಹಳ್ಳಿ,
ಕಡೆ
ಮಾದೇಗೌಡ,
ಮಾದೇಪುರ, ಮಾದೇ ಕೊಡಿಗೆಹಳ್ಳಿ,
ಮಾದೇ ಕೊಡ್ಗೇಳಿ
ಮಾದೇ ಕೊಡಿಗೆಹಳ್ಳಿ.
ಕೊಡಿಗೆಹಳ್ಳಿ. ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ ಸಮಯ?
ಹನ್ನೊಂದುವರೆ ಲಕ್ಷ ಹೇಳ್ತಾ ಇದ್ದೀರಿ.
ಹನ್ನೊಂದೂವರೆ ಲಕ್ಷ. ಅಲ್ಲ ಕಡೆ ಅಲ್ಲ, ಹನ್ನೊಂದೂವರೆ ಲಕ್ಷ.
ಕಡೆಯಲ್ಲ
ಲಾಸ್ಟ್ ಬಿಡೋದು ರೇಟು ಸಮಯ?
ಬಂದ್ರೆ ಒಂದು ಹಿಂದೆ ಮುಂದೆ
ಹಿಂದೋ ಮುಂದೆ. ಅವು ಯಾರವು?
ಎಲ್ಲ ಎಲ್ಲ ಒಬ್ರು
ಎಲ್ಲ ಒಬ್ರು
ಅದೇನು ರೇಟು?
ನಾಲ್ಕು ನಾಲ್ಕೂವರೆ ಹೇಳ್ತಾ ಇದ್ದೀನಿ
ನಾಲ್ಕೂವರೆ. ಇದು ಅಲ್ಲ?
ಅಣ್ಣ. ಇವಾಗ ಹೊಸಬಾಯಿ ಬಿದ್ದಾವಣ್ಣ.
ಹಾಂ, ಹತ್ತು ಕಡೆ ಹೋಗೋಣ ಬಾಣ, ಹತ್ತು ಕಡೆ ಸ್ವಲ್ಪ.
ಅವನು
ಇವೇನು ರೇಟ್ ಅಣ್ಣ?
ಅವು ಎರಡೂವರೆ
ಎರಡೂವರೆ ಲಕ್ಷ. ಅಲ್ಲ ಬಾಣ ಹಂಗೆ.
ನಾಲ್ಕಲ್ಲ ಆರಲ್ಲಿ.
ಅದು ಅದು ಜೊತೆ ಅದೇನು ಅಂಗಣ್ಣ ಬಣ್ಣ ಇದೆಯಣ್ಣ?
ಹ್ಞೂ, ಅದು ಹೊಸ ಗಿಡ ಮಾಡಿಸಿದ್ದೀರಿ.
ಇನ್ನ ಕರ
ಹೌದಾ? ಇವೇನು ರೇಟ್ ಹೇಳ್ತೀಯಣ್ಣ?
ಇವು ಎರಡೂವರೆ
ಇದು ಸಿಂಗಲ್ಲ?
ಇಲ್ಲ ಜೊತೆ ಇವೆರಡು.
ಅದು ಸಿಂಗಲ್ಲ?
ಇವೆರಡು ಜೊತೆ, ಅದು ಸಿಂಗಲ್ ಅದು.
ಅದು ಸಿಂಗಲ್ ಬೀಚ್ ರೀ, ಬಿತ್ತನೆ ಅದು.
ಹಾಂ, ಬೀಜ ಬೀಜದೋರಿನಾ?
ಹಾಂ,
ಹಾಂ, ಕ್ರಾಸಿಂಗ್ ರೀ.
ಏಯ್ ಬಾಣ, ಅದು ವಿವರಣೆ ಕೊಡೋಣ. ಬಾಣ ಬೀಜದೋರಿದು ಯಾರ?
ಎಲ್ಲಿ ಅವ್ರೆ ನೋಡು, ಎಲ್ಲ ಓನರ್ಗಳೇ.
ಅಲ್ಲಪ್ಪ, ಅದು ಡೀಟೇಲ್ ಕೊಡಬೇಕಲ್ಲಪ್ಪ ನನಗೆ.
ಐ ಎಲ್ಲಿಗೆ ಹತ್ತಾಕೋ
ಎಲ್ಲ ಓನರ್ಗಳೇ, ಎಲ್ಲ ಎಲ್ಲ ಮನೆಯರೇ,
ಮಕ್ಕಳು ಕೆಳಗಡೆ ಕೇಳ್ತೀನಿ.
ಎಲ್ಲ ಮನೆವೇ.
ಎಲ್ಲ ಒಂದೇ ಮನೆ, ಒಂದೇ ಮನೆ, ಒಂದೇ ಮನೆಯರೇ.
ಹಾಂ, ಇದೇನು ರೇಟು?
ಅದು ಎರಡು ಲಕ್ಷ ಹೇಳ್ತಾ ಇದ್ದೀನಿ.
ಎರಡು ಲಕ್ಷ. ಎಷ್ಟಲ್ಲ?
ನಾಲ್ಕಲ್ಲ ಆಗಿದೆ.
ಕ್ರಾಸಿಂಗ್ ಆಗಿದೆ ಆವಾಗಲೇ, ಒಂದು ವರ್ಷದಿಂದ ಆಗಿದೆಯಾ?
ಹಾಂ, ಒಂದು ವರ್ಷ.
ಮನೆಗೂ ಹಸುಗಳೇ, ನಾಟಿ ಹಸುಗಳು ಹತ್ತು ಹದಿನೈದು.
ವಾವ್.
ಅದೇ ಮನೆಗೆ ತಂದಿರೋದು ಅವರು.
ಹಾಂ,
ಮನೆಗೂ ಬರ್ತವೆ, ಆಚೆ ನೋವು ಬರ್ತವೆ.
ಆಚೆಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಆಚೆನೂ ಬರ್ತವೆ.
ಸಾವಿರ ರೂಪಾಯಿ ಮಾಡಿದ್ದೀನಿ.
ಸಾವಿರ ರೂಪಾಯಿ ಮಾಡ್ತೀರಾ? ಸರ್, ಇದ್ರ ಬಗ್ಗೆ ಹೇಳಿ, ಅದು ಕತ್ತು ಏನೇನೋ ಹೇಳ್ತಾರಲ್ಲ.
ಮಾಮೂಲಿ ಎಲ್ಲ ಅದೇ ಹಂಗೆ, ಹಳ್ಳಿಕಾರ ಹೆಂಗೈತೆ ಅದೇ ಥರ ನೋಡ್ರಿ, ಎಲ್ಲ ಹಂಗೆ ಇರೋದು.
ಹಾಂ ಹಾಂ, ಏನು ನಮ್ಮ ಹುಡುಗರು ಬಂದ್ಬಿಟ್ಟವ್ರು, ವಯಸ್ಸು ಹುಡುಗರು.
ಹ್ಞೂ, ಎಲ್ಲ ಕಾಲೇಜ್ ಚಕ್ಕರ್ ಹಾಕಿವ್ರೆ ಬಂದವ್ರ.
ಹಾಂ, ನೋಡೋಕೆ ಬಂದವರು.
ಐ ಹಾಂ
ಬಾಣ ಸ್ವಲ್ಪ ನೋಡ್ಬೇಕು ಎತ್ತುಗಳು.
ನೋಡ್ರಿ ನೋಡ್ರಿ ನೋಡ್ರಿ
ಬೀಜ ಬರೋ ಮಕ್ಕಳು ಹಾಕಿಂದ
ಎಷ್ಟಣ್ಣ ಕ್ಯಾಮ್ರಾ? ಕ್ಯಾಮ್ರಾ
ಹೋರಿ ಹೋರಿ
ಬೀಜದವ್ರಿ.
ಇದು ಹೋರಿ. ಹತ್ತು ಕಡೆ ಯಾರವಣ್ಣ ಇದು?
ಎತ್ಕಡೆ ಇರೋಬ ಅವು ನಮ್ಮವೇ. ಏಯ್ ಅರಿಯ ಹೇಳ್ಬಾರ ನೀನು ಅವಂತ ಹೇಳ್ಬಾರ ಅಲ್ಲೇ. ನಾನು ಹೇಳೋದಕ್ಕಿಂತ ನೀನು ಹೇಳ್ಬೇಕು ಎತ್ತೋಣ. ಏ ಇದು ಒಂಟಿ ಇರೋದು ಸಿಂಗಲ್. ಅವು ಜೋಡಿ.
ಯಾವ ಚಾನಲ್ ಅರ ಅಣ್ಣ? YouTube channel.
Travel with Rao zero four, travel with Rao zero four. ಅಣ್ಣ ಬಾಣ.
ಹೇಳಣ್ಣ, ನಾ ಇಲ್ಲೇ ಇದ್ದೀನಿ, ಹೇಳ ಬಾಣ. ಅವನೇನೋ ದಿಗ್ಲು ಬೀಳ್ತಾನೆ ಯಾಕ?
ಹಾಂ ಹೇಳೋಣ ಇದ್ರ ಡೀಟೇಲ್ ಎಷ್ಟಲ್ಲೂ ಏನು?
ಅಣ್ಣ ಎರಡಲ್ಲೋ ಎರಡು ಕಾಲು ಲಕ್ಷ ಹೇಳ್ತಾ ಇದ್ದೀನಿ.
ಹಾಂ, ಎರಡು ಕಾಲು ಲಕ್ಷ. ತಮ್ಮ ಹೆಸರು ಸರಿಯಾಗಿ ನನಗೆ ಗೊತ್ತಾಗಿಲ್ಲ.
ನಮ್ಮ ಹೆಸರು ನಟರಾಜು ಅಂತ ಹೇಳ್ಬಿಟ್ಟು.
ನಟರಾಜು. ನೋಡಿ, ಕಾಲು ಹೆಚ್ಚು ಕಮ್ಮಿ ಆದರೂ ಅವ್ರು ದುಡಿತವ್ರೆ, ಅವ್ರಿಗೆ thanks ಹೇಳಬೇಕು. ಇದು ರೈತರು.
ಏಯ್ ಅದು ಲಾರಿ ಒಳಗೆ ಆಕ್ಸಿಡೆಂಟ್ ಆಗಿತ್ತಣ್ಣ.
ಏನಾಯ್ತಣ್ಣ ಕಾಲ್ಗೆ? ಓ ಸ್ವಾಮಿ ಶರಣ. ಸದ್ಯಕ್ಕೆ ಅಷ್ಟೊಳಗೆ ಆಯ್ತಲ್ಲ ಅಲ್ಲ, ಅಷ್ಟು ಜೊತೆ ಆಯ್ತಲ್ಲ.
ಯಾರೋ ಜೊತೆ ಯಾರೋ ಜೊತೆ ಫ್ರೆಂಡ್ ಜೊತೆ ಹೋಗಿ
ಗಾಡಿನ ಬೈಕೊಳಗೆ ಹೋಗ್ತಿದ್ರಾ?
ಲಾರಿ.
ದಾರಿದಲ್ಲೇ ಹೋಗ್ತಾಯಿದ್ರಾ? ಆಯ್ತಣ್ಣ, ಚೆನ್ನಾಗಿದೆ, ಸಖತ್ತಾಗಿದೆ. ಇನ್ನೂ ಅಲ್ಲಾಗಿಲ್ಲ ಅಂದಾಜು. ಅಣ್ಣ ಯಾರೋ ಅಣ್ಣ
ಅಣ್ಣ ನಮ್ಮವೇ ಅಣ್ಣ.
ಅಲ್ಲೂ
ಇನ್ನ ಅಲ್ಲಿಲ್ಲ ಅಣ್ಣ.
ಅದೇ ಗೊತ್ತಾಯ್ತು. ತಮ್ಮ ಹೆಸರು?
ನಮ್ಮ ಹೆಸರು ಸುಬ್ಬಣ್ಣ ಅಂತಣ್ಣ.
ಸುಬ್ಬಣ್ಣ. ಯಾವ ಊರು?
ಸಿಗೇಳಿ.
ಹೀಗೆ ಹೇಳಿ, ಏನು ರೇಟ್ ಹೇಳ್ತಾ ಇದ್ದೀರಾ?
ಏಳುವರೆ ಲಕ್ಷ ಹೇಳ್ತಾರೆ.
ಏಳೂವರೆ ಲಕ್ಷ. ಅವು ಹತ್ತು
ಅವು ನಮ್ಮವೇ.
ಎಷ್ಟು ಜೊತೆ ತಂದಿದ್ದೀರಾ?
ನಾವು ಟೋಟಲ್ ಎಲ್ಲ ನಮ್ಮ ಇವರೆಲ್ಲ ಸೇರಿ ಆರು ಏಳು ಜೊತೆ ಬಂದ್ವಿ.
ಏಳು ಜೊತೆ ತಂದಿದ್ದೀರಾ. ಬಾಣ ಅದೇ ಯಾರು ಬರ್ತೀರಲ್ಲ ಅದು?
ಅಲ್ಲಿ ನಮ್ಮ ಅಣ್ಣ ಅವರು.
ಹೌದು ಸ್ವಾಮಿ, ಬಾಣ ಅಲ್ಲ ಎಲ್ಲ ನಿಂತಿಲ್ಲ, ಅದು ಹೇಳ್ಬಿಡಿ.
ಹಾಂ ಪಾಪ. ಹಾಂ ಆಯ್ತು.
ಏನು ರೇಟಣ್ಣ ಇವು?
ಇವ ಎರಡು ಲಕ್ಷ ರೂಪಾಯಿ ಅಣ್ಣ.
ಎರಡು ಲಕ್ಷ ರೂಪಾಯಿ.
ಹಾಂ, ಅಲ್ಲಿಲ್ಲ ಜೊತೆ.
ಅಲ್ಲಿಲ್ಲ ಜೊತೆ. ತಮ್ಮ ಹೆಸರು?
ಮುನ್ಕೃಷ್ಣಪ್ಪ.
ಮುನ್ಕಿಷ್ಟಪ್ಪ. ಬಾ ಅಣ್ಣ ಇಲ್ಲಿಗೆ. ಆಯ್ತವಾ?
ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ.
ಅವ್ರದ್ದೇ ಮುನ್ಕೃಷ್ಣಪ್ಪ ಅವ್ರದ್ದು.
ಆರಲ್ಲ.
ಎಷ್ಟಲ್ಲೂ? ಆರಲ್ಲ?
ಆರಲ್ಲ ಅಣ್ಣ. ಆರಲ್ಲ ಆರಲ್ಲ.
ಆರಲ್ಲ. ಎಷ್ಟು ಹೇಳ್ತೀರಣ್ಣ ರೇಟು?
ಮೂರುವರೆ ಲಕ್ಷ ಅಣ್ಣ.
ಮೂರುವರೆ ಲಕ್ಷ ಹೇಳ್ತಾವೆ. ಚೆನ್ನಾಗಿ ಸಾಕವ್ರೆ ಇದು. ಒಂದು ಸ್ವಲ್ಪ ಭಾರಿ ಇದೆ, ಸ್ವಲ್ಪ ಕಮ್ಮಿ ಇದೆ.
ಹಾಂ.
ಏನು ಹಸುಗಳಿಗೆ ಏನೇನು ಬೇಕು, ಹಗ್ಗ, ಮೂಗ್ದಾರ ಎಲ್ಲ ಇದೆ ನೋಡಿ. ಇದು ಬೆಳಗಿನ ವ್ಯೂ, ಅಂಗಡಿ ಬೀದಿ ಇದೆ.
ಬಜ್ಜಿ ಗಿಜ್ಜಿ ಗಿಜ್ಜಿ ಬಂಗಾರಪೇಟೆ ಚಾಟ್ಸ್. ಇದು ನೋಡಿ ಐಟಮ್ ಏನು ಬೇಕು. ಪೂರಿ ನೋಡಿ ಹೆಂಗೆ ತುಂಬಿಕ್ತಾರೆ ಯಜಮಾನ್ರು. ಯಾವ ಸ್ವಾಮಿ ತಾವು?
ಹಾವೇರಿ.
ಹಾವೇರಿಯಿಂದ ಬಂದಿದ್ದಾರೆ. ತಮ್ಮ ಹೆಸರು?
ವೀರಪ್ಪ.
ವೀರಪ್ಪ. ಆಯ್ತಾ ವ್ಯಾಪಾರ?
ಹಾಂ, ಇನ್ನೂ ಆಗಿಲ್ಲ. ಮತ್ತು ತಗೊಳಕತ್ತೇವಿ, ಒಂದು ಐದಾರು ಜೊತೆ ತಗೊಂಡೇವಿ.
ಹಾಂ ಹಾಂ.
ಯಾವ ಚಾನಲ್?
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ನೀವು?
ನಾವು ಒಂದು ಇಪ್ಪತ್ತು ವರ್ಷದಿಂದ.
ಹಾಂ
ಹಾಂ, ಅಲ್ಲಿ ಒಂದು ತೊಗೊಂಡೋಗ.
ಹೇಳಿ. ಬಂದಾರ ವ್ಯಾಪಾರ.
ಯಾವ ಚಾನಲ್ ಅಣ್ಣ ಅದು?
Travel with Rao zero four. ಎಷ್ಟು ವಯಸ್ಸು ಸ್ವಾಮಿ ತಮಗೆ?
ಎಪ್ಪತ್ತೈದು.
ಹಾಂ, ಎಪ್ಪತ್ತೈದು ಅಂತೆ ನೋಡಿ.
ಎಪ್ಪತ್ತೈದು. ಏ ನಡ್ರಿ.
ಶೃಂಗಾರ ಮಾಡಿದ್ದಾರೆ. ಒಂದು ನಲ್ವತ್ತು ಹೇಳ್ತಾ ಇದ್ದೀರಾ ಯಜಮಾನ್ರೆ?
ಹ್ಞೂ, ಒಂದು ನಲ್ವತ್ತು ಹೇಳ್ತಾ ಎರಡಲ್ಲ.
ಎರಡಲ್ಲ.
లేదనా.
ఇద్దరు.